ಮನೆ ಒಳಗೆ ಯಾಕೆ varthur santhosh ನನ್ನ ಮೇಲೆ ಜಗಳಕ್ಕೆ ಬರ್ತೀರಿ ಅವ್ರು. ನಾನು ಕೆಣ್ಕೊಂಡು ಹೋಗೋ ಸ್ವಭಾವ ನಂದಂತೂ ಅಲ್ಲ. ಇವಾಗ ಆಲ್ರೆಡಿ ಬಂದಿರೋಕೆನೇನೆ ಉತ್ತರ ಹೆಂಗ್ ಕೊಟ್ಟಿದ್ದೀನಿ, ನಿಜನೇ ಅಣ್ಣ? ಅವ ಅನ್ಕೊಂಡಿದ್ವು ಎಲ್ಲಾನ ನಮ್ಮ ಹೆಸರೇನ ಬರ್ತದೆ ಅಂತ. ಥೂ, ಅಂತ ದರಿದ್ರ ತಪ್ಪುಗಳು ನಾನು ಮಾಡಲ್ಲ. ನನ್ನ ಪ್ರೀತಿಸೋ ಜನಕ್ಕಾಗ್ಲಿ, ನನ್ನ ಏನ್ ಇವತ್ತು ಹಳ್ಳಿಕಾರ ಅಭಿಮಾನಿಗಳಿದ್ದೀರಾ, ದಯವಿಟ್ಟು ಕೈ ಎತ್ತು ಮುಗ್ತೀನಿ. ಇಗ್ನೋರ್ ಅನ್ನೋ ಪದ ತುಂಬಾ ಅರ್ಥ ಕೊಡ್ತದೆ. ಯಾಕೆ ನಾವ್ ಇಗ್ನೋರ್ ಮಾಡ್ಬೇಕಂತಂದ್ರೆ, ಕೆಲ್ಸಕ್ಕೆ ಬರೋದು ಮುಂದಕ್ಕೆ ನಮ್ಗೆ ಆಗೋ ಕಾರ್ಯಗಳ ಮೇಲೆ ನಮ್ ಗಮನ ಇರಬೇಕು. ಇವ್ಯಾವ ಏನಂತೀಯ, ಏನ್ ಹೇಳಕ್ಕೋ ಸಾಧ್ಯ ಅದೇ ಆ ಪದಗಳು, ಅದು ಪದಗಳ ಬಳಕೆ ಕೂಡ ಇಲ್ಲ ಅಂತ ಅಂದವಾಗ ಕಷ್ಟ ಆಗ್ತದೆ.
ಪದಗಳೇ ಇಲ್ಲ ಅದಕ್ಕೆ.
ಆಮೇಲೆ ನೀವೇ ಬಳಸ್ದಂಗೆ ನೀವೇ ಮಾಡ್ದಂಗೆ ವೇದಿಕೆಗಳು ನಾನು ಮಾಡಿಬಿಟ್ರೆ ನೀವು ಎಲ್ಲಿರ್ತೀರಾ, ನೀವೇನೇನ್ ಆಗ್ತೀರಾ ನಿಮ್ಗೆ ಗೊತ್ತಾಗ್ಬೇಕು. ಯಾರ ತುಮಕೂರು ಅನ್ನೊಬ್ನ ಮಾತಾಡೋನೆ, ಚೇಲಾಗ್ಲಂತೆ ನನ್ನ ಜೊತೆ ಇರೋರು. ಸೊ ಸಿದ್ಧಗಂಗೆಗೂ ಬರ್ತೀನಿ, ಚೇಲಾಗಳನ್ನ ತೋರಿಸ್ಬೇಕು. ಅಂದ್ರೆ ಹೆಸರು ಹೇಳಲ್ಲ ನಾನು, ಯಾಕಂತಂದ್ರೆ ಆ ಗಾಳಿ ಬಿರ್ಸು ಬರ್ತದ ನೋಡ್ರಿ, ಆ ಬಿರ್ಸ್ಕು ಕೂಡ ಆಗಲ್ಲ, ಬೇಡ. ವಯಸ್ಸುಗಳಾಗಿರ್ಬೋದು ನಿಮ್ಕ, ಮಾತಾಡಕ್ಕಿಂತ ಮುಂಚೆ ಯೋಚನೆ ಮಾಡ್ರಿ. ಒಂದು ವೇದಿಕೆ ಮೇಲೆ ಎಕ್ಕಿ So called Magadi ಅವರೇ, ನಿಮ್ದು ಹಿಸ್ಟ್ರಿ ಪೇಪರ್ ಇರ್ಬೋದು, ಮೀಡಿಯಾ ಇರ್ಬೋದು, ಎಲ್ಲರಿಗೂ ಗೊತ್ತೈತೆ. ಬೇಡ ವೈಯಕ್ತಿಕ ವಿಚಾರಗಳು ಇನ್ನೊಂದು ಅವೆಲ್ಲ ಬೇಡ. ಏನು ಅಷ್ಟೇ ಹೇಳ್ತೀನಿ. ಯಾಕಂತಂದ್ರೆ ಇವಾಗ.